ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವಂತೂ ಮಸ್ತಾಗಿದೆ ನೋಡ್ರಿ. ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀವಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮ- ಹೊಸ ವರ್ಷದ ಮೊದಲನೇ ಹಬ್ಬ ಯುಗಾದಿ. ಸೊ ಎಲ್ಲರ ಬಾಳಲ್ಲಿ ಒಂದು ಹಚ್ಚ ಹಸಿರಿನ ಚಿಗುರನ್ನ ತಗೊಂಡ್ ಬರ್ಲಿ, ಹೊತ್ತು ತರ್ಲಿ ಈ ಒಂದು ಯುಗಾದಿ ಅಂತ ಆಶಿಸ್ತೀನಿ. ಮತ್ತೊಂದು ಸಾರಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸ್ನೇಹಿತರೆ, ಇವತ್ತು ಯುಗಾದಿಯ ಪಾಡ್ಯ ದಿವಸ ಬೆಳಗ್ಗೆ ನೋಡ್ರಿ ಇದು. ಆ, ಬೆಳಗ್ಗೆಯಿಂದನೂ ವಿಶೇಷವಾಗಿ ಎಲ್ಲನೂ ತಯಾರಿ ಇರ್ತೈತಿ. ಹಸಿರು ಮಾವಿನ ತೋರಣ ಆಗಿರ್ಬೋದು, ಬೇವಿನ ಒಂದು ಎಲೆ ಆಗಿರ್ಬೋದು, ಬೇವಿನ ಹೂ ತರೋದಾಗಿರ್ಬೋದು, ಆ, ಬಾಗಿಲ ಎಲ್ಲ ಅಲಂಕಾರ ಮಾಡೋದಾಗಿರ್ಬೋದು, ರಂಗೋಲಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಇದೆಲ್ಲನೂ ಆಗೈತ್ರಿ. ಅದಾದ ನಂತರ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದು ಇನ್ನೇನು ಚಹಾ ಕುಡಿತಾ ಕೂತಿದ್ದೆ. ಅಷ್ಟರೊಳಗೆ ಮಂಜುಳಾ ಅವರು ಬಂದರು.
ಸೊ ನೋಡ್ರಿ, ನಮ್ಮ ಪುಟಾಣಿ ಸ್ನಾನ ಆಯಿತು, ಈಗ ರೆಡಿ ಆಗತ್ತಾರ ಮೇಡಮ್ ಅವ್ರ. ಮೇಡಮ್ ಅವ್ರ, ಹಾಯ್ ಹೇಳ್ರಿ ಎಲ್ಲರಿಗಿ.
Bye.
Hi friends, happy happy Ugadi ಹೇಳ್ಬಾ.
Happy Ugadi.
ಆಕಿ ರೆಡಿ ಆಗತ್ತಾಳ್ರಿ ಈಗ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಇವತ್ತಿನ ರುಟೀನ್ ಏನೇನು ಇರ್ತೈತಿ ಶೇರ್ ಮಾಡ್ಕೊಳ್ತೀನಿ ಅಂತ.
ಯುಗಾದಿ ಸ್ನೇಹಿತರೆ, ಯುಗಾದಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷದ ಒಂದು ಪ್ರಾರಂಭ ಅಂತಲೇ ಹೇಳ್ಬೋದು. ಒಂದು ಹೊಸ ಚಿಗುರಿನ ಒಂದು ಆಗಮನ. ಸೊ ನಮ್ಮ ಬಾಳಲ್ಲಿ ಕೂಡ ಆ, ಸ್- ಆ, ಕಷ್ಟ ಸುಖ ಎಲ್ಲನೂ ಇರ್ತೈತಿ. ಅದೇ ರೀತಿಯಾಗಿ ನಾವು ಈ ಒಂದು ಯುಗಾದಿಯ ಒಂದು ಸಂದರ್ಭದಲ್ಲಿ ಸಿಹಿ ಕಹಿಯನ್ನು ತಿಂದು ಬರುವ ದಿನಗಳನ್ನು ಸಮನಾಗಿ ನಾವು ಎದುರಿಸ್ತೀವಿ, ಸಮನಾಗಿ ನಾವು ನೋಡ್ತೀವಿ, ಸಮನಾಗಿ ನಾವು ಧೈರ್ಯದಿಂದ ಮುನ್ನುಗ್ಗುತ್ತೀವಿ ಅಂತ ಹೇಳಿ ಆ, ಒಂದು ಬೇವು ಬೆಲ್ಲದ ಜೊತೆಗೆ ಈ ಒಂದು ವರ್ಷದ ಪ್ರಾರಂಭವನ್ನು ಮಾಡ್ತೀವಿ ಸ್ನೇಹಿತರೆ. ಆ, ಅದೇ ಜೀವನ ಅಂತ ನಾ ಅಂದ್ಕೊಳ್ತೀನಿ. ಕಷ್ಟ ಬಂದಾಗ ಕುಗ್ಗಬಾರ್ದು, ಆ, ಸುಖ ಇದ್ದಾಗ ಹಿಗ್ಗಬಾರ್ದು ಅಂತಾರೆ. ಯಾವಾಗ್ಲೂ ಒಂದೇ ರೀತಿಯಾಗಿ ನಾವು ಆ, ಜೀವನಾನ ನೋಡಬೇಕಾಗ್ತೈತಿ. ಅದೇ ಒಂದು ಜೀವನದ ಒಂದು ರುಚಿ ಅಂತ ನಾನು ಹೇಳ್ತೀನಿ, ಆ, ಒಂದು ಸಾರ್ಥಕತೆ ಅಂತಲೂ ಹೇಳ್ತೀನಿ ನೋಡ್ರಿ ಸ್ನೇಹಿತರೆ.
ಎಷ್ಟ್ ಚಂದ ಬಾರಿಸ್ತಾರ ನೋಡ.
ಬರ್ರಿ ಸ್ನೇಹಿತರೆ, ನಮ್ಮ Areaದಲ್ಲಿರುವಂಥ ಕರೆಮ್ಮ ಕೊರಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ ನೋಡ್ರಿ ನಾನು. ಯಾಕಂದ್ರೆ ಪ್ರತಿ ವರ್ಷ ಈ ಒಂದು ದೇವಸ್ಥಾನದ ಯುಗಾದಿ ಪಾಡ್ಯ ದಿವಸ ಜಾತ್ರೆ ನಡೀತೈತ್ರಿ. ಆದರೆ ಈ ವರ್ಷ ತುಂಬಾ ವಿಶೇಷವಾಗೈತಿ. ಈ ವರ್ಷ ಕುಂಭದ ಒಂದು ಮೆರವಣಿಗೆ ಐತಿ, ಹಾಗೇನ ಭಂಡಾರದ ಜಾತ್ರೆನ ಮಾಡಾಕತ್ತಾರ ತುಂಬ ವಿಶೇಷವಾಗಿ. ಯಾಕಂದ್ರೆ ಈ ಇಲ್ಲಿ ಈ ಜಾತ್ರೆ ಒಳಗೆ ಯಾವಾಗ್ಲೂ ಭಂಡಾರನ ಮಾಡಿಲ್ಲ. ಈ ಸಲ ಏನೈತಲ್ಲ ಭಂಡಾರನ ತರಿಸಿ ಭಂಡಾರದ ವಿಜೃಂಭಣೆಯ ಒಂದು ಜಾತ್ರೆನ ಕೈಗೊಂಡಾರ. ಆ ದೇವಿಗಳಿಗೆ ಭಂಡಾರದ ಒಂದು ಅಭಿಷೇಕ ಅಂತನ ಹೇಳ್ಬೋದು ಈ ವರ್ಷ. ಹಿಂಗಾಗಿ ಮೆರವಣಿಗೆ ನೋಡ್ರಿ, ಕುಂಭನ ಹಾಗೆ ಭಂಡಾರದ ಒಂದು ಮೆರವಣಿಗೆ ಅಂತಲೇ ಹೇಳ್ಬೋದು. ತುಂಬ ಅಂದ್ರೆ ತುಂಬಾ ವಿಶೇಷವಾಗಿತ್ತು ಮತ್ತು ಎಲ್ಲರಿಗೂ ಒಂದು ಭಾಳ ಸಂತೋಷ ಆಗಿತ್ತು ರೀ. ಈ ಥರದ ಒಂದು ಜಾತ್ರೆ ಮಾಡಾಕತ್ತಾರ ಅನ್ನೋದ್ಲೆ ಅಂದ್ರೆ ತುಂಬ ಖುಷಿಯಾಗಿತ್ತು ಎಲ್ಲರಿಗೂ. ಮತ್ತು ಈ ರೀತಿಯ ಒಂದು ಡೊಳ್ಳು ಸಮೇತ ಅಂತಲೇ ಹೇಳ್ಬಹುದು. ನನ್ನ ಮಗನೂ ಅದ್ರೊಳಗೆ ಭಾಗಿಯಾಗಿದ್ದ. ಅವನು ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನ ಎಲ್ಲಿ ಕಂಡಾನ ಅಲ್ಲಿ ತೋರ್ಸೇನು ನಿಮಗೆ. ಅವನಿಗೆ ಇಂಥದ್ದೆಲ್ಲ ತುಂಬಾ ಇಷ್ಟ ರೀ. ಒಟ್ಟು ಮನಿನೂ ನೆನಪಾಗಂಗಿಲ್ಲ ಅನ್ಬೋದು ಇಂಥದ್ದೆಲ್ಲ ಇದ್ದರೆ. ಹಶುನೂ ಆಗಂಗಿಲ್ಲ, ಮನಿನೂ ನೆನಪಾಗಂಗಿಲ್ಲ ಅವನಿಗೆ. ತುಂಬ ಇಷ್ಟಪಟ್ಟು ಅದ್ರೊಳಗೆ ಭಾಗಿಯಾಗ್ತಾನೆ. ನಮಗೂ ಖುಷಿ, ನಮಗೂ ಈ ಥರ ಎಲ್ಲ ಇರ್ಬೇಕ್ರಿ, ಎಲ್ಲನೂ ಇರಬೇಕು, ದೇವರ ಭಕ್ತಿನೂ ಇರಬೇಕು, ಎಲ್ಲನೂ ಇರ್ಬೇಕಂಥೇಳಿ ನಾವು ಯಾವುದೇ ರೀತಿ ಅವನಿಗೆ ಬೇಡ ಅಂತ ಹೇಳಂಗೇನೆ ಇಲ್ಲ, ಅವನಿಗೆ ನಾವು ಕಳಿಸ್ಕೊಟ್ಟಿರ್ತೀವಿ. ಮತ್ತು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಕುಂಭನ ಹೊತ್ತಾರ ಮತ್ತು ಎಷ್ಟೊಂದು ಜನ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಾರ ಅಂಥೇಳಿ.
ಸ್ನೇಹಿತರೆ, ನೋಡಿದ್ರಲ್ಲ ವಿಜೃಂಭಣೆಯ ಮೆರವಣಿಗೆ ಎಷ್ಟೊಂದು ಚೆನ್ನಾಗಿ ಮಾಡ್ಯಾರ ಈ ವರ್ಷ, ತುಂಬಾ ವಿಶೇಷವಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಅದೆಲ್ಲ ನಡೀತಾ ಇದ್ರೆ ನಾನು ಮನೆಯೊಳಗೆ ಇವತ್ತು ಹಬ್ಬ ಅಲ್ರಿ, ಹೀಗಾಗಿ ನಾನು ಕೂಡ ಎಲ್ಲ ಮಸ್ತಾಗಿ ಅಡುಗೆ ಮಾಡೀನಿ. ಹೋಳಿಗೆ ಮಾಡೀನಿ, ಮತ್ತು ಕಟ್ಟಿನ ಸಾರು, ಬದ್ನೆಕಾಯಿ ಪಲ್ಯ, ರೈಸು, ಮತ್ತು ಒಂದಿಷ್ಟು ಬಜ್ಜಿ ಮಾಡೀನಿ. ಸೊ ಎಲ್ಲ ನೈವೇದ್ಯ ಮಾಡಿಕೊಟ್ಟೆ ಮಕ್ಕಳಿಗೆ. ಅಂದ್ರೆ ಮನೆಯೊಳಗಿನ ದೇವ್ರ ಜಗಲಿಗಾಗಿರ್ಬೋದು, ಕರೆಮ್ಮ ಕೊರಮ್ಮರಿಗಾಗಿರ್ಬೋದು, ಮತ್ತು ಬಾಜು ಇರುವಂಥ ದುರ್ಗಾದೇವಿಗಾಗಿರ್ಬೋದು ನೈವೇದ್ಯ ಮಾಡಿಟ್ಟೀನಿ. ಇದೆಲ್ಲ ಕರೆಮ್ಮ ಕೊರಮ್ಮ ಅವರಿಗೆ ಉಡಿ ತುಂಬಕ್ಕೆ ನೋಡ್ರಿ ಪ್ರಿಪೇರ್ ಮಾಡಿ ಇಟ್ಕೊಂಡಾರ. ಈ ನೈವೇದ್ಯ ಏನೈತಿ ದುರ್ಗಾದೇವಿಗೆ, ಅವ್ರಿಗೂ ಕೂಡ ಉಡಿ ಅಂತ ಹೇಳ್ಬೋದು. ಎಲ್ಲನೂ ತೊಗೊಂಡೀಗ ಮಕ್ಕಳು ಮೊದಲ ಇಲ್ಲೇ ದುರ್ಗಾದೇವಿಗೆ ಹೋಗಿ ಬಂದುಬಿಡ್ರಿವ, ಆಮೇಲೆ ಕರೆಮ್ಮ ಕೊರಮ್ಮ ಗುಡಿಗೆ ಹೋಗಿರಿ ಅಂತ ಅಂತಂದೆ. ಅಂದ್ರೆ ಇವತ್ತು ಕರೆಮ್ಮ ಕೊರಮ್ಮ ದೇವಸ್ಥಾನದೊಳಗೆ ಅನ್ನಪ್ರಸಾದ ಇರ್ತೈತಿ ಸ್ನೇಹಿತರೆ. ಎರಡೆರಡು ಸಲ ಏನು ಹೋಗೋದು, ಊಟ ಟೈಮಿಗೆ ನಾವು ಹೋಗಿ ದೇವಿಗೆ ಉಡಿ ತುಂಬಿ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಬಂದುಬಿಡಿರಿ ಅಂತ. ಅಷ್ಟು ಮಟ್ಟ ದುರ್ಗಾದೇವಿದೆಲ್ಲ ನಾವು ಮುಗಿಸ್ಬಿಡ್ರಿ ದರ್ಶನದ ಅಂತ ಹೇಳಿ ಹೇಳಿ ಮ ಇಬ್ಬರು ಮಕ್ಕಳಿಗೆ ಕಳಿಸ್ಕೊಟ್ಟೆ ನೋಡ್ರಿ. ಸೊ ಇಲ್ಲೇ ಮಂಜುಳಾ ಅವರು ಇವತ್ತು ವಿಶೇಷವಾಗಿ ಪೂಜೆ ಮಾಡ್ಯಾರ, ನೋಡ್ತಾ ಇರ್ಬೋದು ನೀವು. ಮಸ್ತಾಗಿ ಪೂಜೆ ಆಗೈತಿ ಇವತ್ತು ದುರ್ಗಾದೇವಿದು. ಮತ್ತು ಇಲ್ಲಿ ನಾವು ಕೂಡ ಏನೇನು ತೊಗೊಂಡು ಬಂದಿದ್ರು ಅದನ್ನು ಕಾವೇರಿ ನೋಡ್ರಿ, ಎಣ್ಣೆ ಬತ್ತಿ ಆಗಿರ್ಬೋದು, ಮತ್ತು ಹೂವು, ನೈವೇದ್ಯ, ಮತ್ತು ಉಡಿ ಆಗಿರ್ಬೋದು, ಎಲ್ಲನೂ ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಸೊ ನಾನು ನೀವು ಹೋಗಿ ಈಗ ಬರ್ರಿ, ನಾನು ಸಾಯಂಕಾಲ ಹೋಗ್ತೀನಿ ಅಂತಂದೆ. ಇಬ್ಬರನ್ನು ಮಕ್ಕಳನ್ನಷ್ಟ ಕಳಿಸ್ಕೊಟ್ಟಿದ್ದೆ ನೋಡ್ರಿ. ಇಬ್ಬರು ಹೆಣ್ಮಕ್ಳು ಹೋಗಿದ್ರು, ಅವರ ಮಾಡ್ತಾ ಇದ್ದಾರೆ ನೋಡ್ರಿ. ನಮ್ಮ ಶ್ರೀದೇವಿ ಬೆನಕಟ್ಟಿ ದುರ್ಗಾದೇವಿದನು ಇವತ್ತಿನೇ ವಿಶೇಷವಾಗಿರ್ತೈತ್ರಿ. ಇವತ್ತು ಯುಗಾದಿ ಪಾಡ್ಯ ದಿವಸ ಪಲ್ಲಕ್ಕಿ ಮೆರವಣಿಗೆ ಇರ್ತೈತಿ. ಭಾಳ ಚಂದ ವಿಜ ಅಂದ್ರೆ ಸಾಕಷ್ಟು ಸಂಭ್ರಮ ಇರ್ತೈತೆ ಅಂತಲೇ ಹೇಳ್ಬೋದು ಬೆನಕಟ್ಟಿ ಒಳಗೆ. ಬಟ್ ನಮಗೆ ಹೋಗಕ್ಕೆ ಆಗಂಗಿಲ್ಲ, ನಮ್ಗೆ ಮನೆಯೊಳಗೂ ಯುಗಾದಿ ಇರ್ತೈತಲ್ರಿ, ಹೀಗಾಗಿ. ಮತ್ತು ಈ ಒಂದು ಯುಗಾದಿ ಬಂತಂದ್ರೆ ಎಷ್ಟು ಸಂಭ್ರಮದಿಂದ ಯುಗಾದಿ ಹಬ್ಬ ಮಾಡ್ತೀವಿ. ಮೂರು ವರ್ಷದ ಹಿಂದೆ ನಮ್ಮಮ್ಮ ಯುಗಾದಿ ಪಾಡ್ಯ ದಿವಸನ ನಮ್ಮನ್ನು ಬಿಟ್ಟು ಹೋಗಿದ್ರು. ಆ ಒಂದು ಬೇಜಾರು ಎಲ್ಲಿ ಆದ್ರೂ ಕಾಡೇ ಕಾಡ್ತಿರ್ತೈತಿ. ನಾನಂತೂ ಭಾಳ ನಮ್ಮಮ್ಮನ ಭಾಳ ಮಿಸ್ ಮಾಡ್ಕೊಳ್ತೀನಿ. ಅದೇ ರೀತಿ ನಮ್ಮ ಕಾಕಾನೂ ಕೂಡ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹಚ್ಕೊಂಡಿದ್ದೆ ರೀ ನಾನು ಎಲ್ಲರಿಗೂ ಕೂಡ. ಅವರು ಅಷ್ಟನ್ನ ಪ್ರೀತಿ ಕೊಟ್ಟಿದ್ರಂತಲೇ ಹೇಳ್ಬೋದು. ಅದನ್ನು ಮರೆಯೋಕೆ ಸಾಧ್ಯನೇ ಇಲ್ಲ, ಸಾಯೋ ಮಟನೂ ಮರೆಯೋಕೆ ಸಾಧ್ಯ ಇಲ್ಲ. ಆದರೂ ಅಂತಾರಲ್ರಿ, ಹೋದವ್ರು ಹೋಗ್ತಾರೆ, ಇದ್ದವ್ರಿಗೆ ಏನಂತ ಹೇಳಿ. ಸೊ ನಾವಿರುವವರೆಗೆ ಏನೈತಲ್ಲ ಅದನ್ನು ನಾವು ಪಾಲಿಸ್ಲೇಬೇಕು. ಎಷ್ಟು ನೋವು ಇರಲಿ ಏನೋ ಇರಲಿ ನಾವು ಮಾಡಬೇಕಲ್ಲ ಅಂಥೇಳಿ ನಾವು ಅದನ್ನು ಹಬ್ಬ ಆಚರಣೆ ಮಾಡ್ತೀವಿ ನೋಡ್ರಿ. ಆದ್ರೆ ಪಟ್ ಅಂತ ನೆನಪಾಗ್ಬಿಡ್ತೈತಿ ಯುಗಾದಿ ಪಾಡ್ಯ ದಿವಸನ ಒಂದು ನಾಲ್ಕೂವರೆ ಐದು ಗಂಟೆ ಸುಮಾರಿಗೆ ನಮಗೆ ಅವತ್ತೊಂದು ದಿವ್ಸ ಕಾಲ್ ಬರ್ತೈತಿ.
ನಮ್ಮಮ್ಮ ಇಲ್ಲ ಅಂಥೇಳಿ. ಅದನ್ನು ಎಂದೂ ಮರೆಯೋಕ್ಕಾಗಂಗಿಲ್ಲ ಸ್ನೇಹಿತರೆ. ನಿಮಗೂ ಎಲ್ಲರಿಗೂ ಗೊತ್ತನೇ ಐತಿ. ಭಾಳ ಅಂದ್ರೆ ಭಾಳ ಅವ್ರನ್ನೆಲ್ಲರನ್ನೂ ನಾನು ಮಿಸ್ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತೀನಿ. ಬೇವು ಬೆಲ್ಲ ಯಾವ ರೀತಿ ಇರ್ತೈತಿ ಅದೇ ರೀತಿ ನೀವು ಕೂಡ ನನ್ನ ಸುಖದೊಳಗಾಗಿರ್ಬೋದು, ಕಷ್ಟದೊಳಗಾಗಿರ್ಬೋದು, ನನ್ನ ಜೊತೆಗೆ ಇರ್ತೀರಿ ಅನ್ನೋ ಒಂದು ಭರವಸೆ.
ನೋಡ್ರಿ ನಮ್ಮ ತಂಗಿ ನೋಡ್ರಿ.
ನಮ್ಮ ಅಕ್ಕ.
Hi friends, happy Ugadi to all.
happy Ugadi ಎಲ್ಲಾರ್ಗು.
First happy new year, ಹೊಸ ವರ್ಷ ನಮಗಿದೆ.
ನಾವು
ಸ್ನೇಹಿತರೆ, ಮಕ್ಕಳ ರೆಡಿ ಆಗ್ಯಾರ. ಹಬ್ಬದ ದಿನ ತಲೆ ಸ್ನಾನ ಮಾಡಿ ಬೇವು ಬೆಲ್ಲ ತಿಂದು ಹಾಂ ದುರ್ಗಾದೇವಿ ಗುಡಿಗೆ ಹೋಗಿ ಬಂದ್ರೆ ಈಗ ನಮ್ಮ ಕರೆಮ್ಮ ದೇವಸ್ಥಾನಕ್ಕೆ ಹೋಗತ್ತಾರ. ನಮ್ಮ ಏರಿಯಾದಾಗಿಂದ ಮಸ್ತ್ ಅಂದ್ರೆ ಭರ್ಜರಿ ಜಾತ್ರೆ ಐತಿ. ಎಲ್ಲ ನೈವೇದ್ಯ ಅದು ತೋರಿಸಿದ್ರೆ ನೋಡಿದ್ರೆ ಎಲ್ಲ ರೆಡಿ ಮಾಡ್ಕೊಂಡಾರ, ಹೋಗಿ ಬರತ್ತಾರ ಈಗ ಗುಡಿಗೆ.
ಹ್ಮ್.
ಹ್ಞೂ, ಹೋಗಿ ಬರ್ರಿ.
ನೀನ್ mummy?
Happy new year, happy Ugadi ಎಲ್ಲಾರ್ಗು.
ನಾ ಆಮೇಲೆ ಹೋಗ್ತೀನಿ. ಹಾಂ, ಹೊಸ ವರ್ಷ ಎಲ್ಲರಿಗೆ ಒಳ್ಳೇದನ್ನ ಮಾಡಲಿ, ಸಂತೋಷವನ್ನು ತರಲಿ.
ಎಲ್ಲಾರ್ಗು ಹೊಸ ವರ್ಷ.
ನೋಡ್ರಿ, ನಾವ್ ಇವತ್ತ.
ಬರ್ರಿ ಸ್ನೇಹಿತರೆ, ನಮ್ಮ ಒಂದು ಏರಿಯಾದ ಕರೆಮ್ಮ ಕೋರಮ್ಮ ದೇವಸ್ಥಾನ ನೋಡ್ರಿ. ಏನು ಬಾವಿ ನೋಡತ್ತೀರಿ ಎದುರಿಗೆ, ಇದು ಒಂದ ಬಾವಿ ನೀರಿನ ನೀರ ಕುಡಿತಿದ್ವಿ ನೋಡ್ರಿ ನಾವು. ಆವಾಗಿನ ಟೈಮ್ನಾಗ ನೀರಿನ ವ್ಯವಸ್ಥೆ ಭಾಳ ಅಂದ್ರೆ ಭಾಳ ವಿರಳ ಇತ್ತು. ಕುಡಿಯೋ ನೀರು ಮಾತ್ರ ಇದ ಬಾವಿಗೆ ಬರಬೇಕಾಗಿತ್ತು ಎಲ್ಲರೂ ಕೂಡ. ಆಮೇಲೆ ಈ ಒಂದು ಆಲದ ಮರ, ಇದು ಆಲದ ಮರ ಅರಳಿ ಮರ ಎರಡೂ ಸೇರೈತ್ರಿ. ಭಾಳ ಹಳೇ ಕಾಲದ್ರಿ, ಭಾಳ ಅಂದ್ರೆ ಭಾಳ ವಿಶಾಲವಾಗೈತಿ. ಈ ಒಂದು ಮರದಿಂದ ಏನೈತಲ್ಲ ಈ ಒಂದು ಫುಲ್ ಏನು ಏರಿಯಾ ಐತಿ ಅಥವಾ ಸ್ಥಳ ಐತಿ, ಇಷ್ಟು ಕೂಲಾಗಿ ಇಷ್ಟು ಪ್ರಶಾಂತವಾಗಿರ್ತೈತಲ್ರಿ, ಭಾಳ ಅಂದ್ರೆ ಮಸ್ತ್ ಅನಿಸ್ತೈತ್ರಿ ಸ್ನೇಹಿತರೆ. ಈ ನೋಡ್ರಿ ತೋರಿಸ್ತಾ ಇದ್ದೀನಿ ಕರೆಮ್ಮ ದೇವಿ. ಮೊದಲಿಗೆ ಕರೆಮ್ಮ ಅವರ ದರ್ಶನ ಮಾಡ್ಕೊಂಬಿಡ್ರಿ, ನಮ್ಮ ಏರಿಯಾದಲ್ಲಿರುವಂಥ ಕರೆಮ್ಮ ದೇವಿ. ಮತ್ತು ಈ ಯಾವುದೇ ಈ ಒಂದು ಮೂರ್ತಿಗಳು ಪ್ರತಿಷ್ಠಾಪನೆ ಆಗಿದ್ದಲ್ಲ, ಉದ್ಭವ ಮೂರ್ತಿಗಳಂತನ ಹೇಳಬಹುದು. ಎಲ್ಲನೂ ಉದ್ಭವ ಆಗಿದ್ದಂಥ ಮೂರ್ತಿಗಳನ್ನು ಇರೋದು ನೋಡ್ರಿ ಇಲ್ಲೇ. ಭಾಳನ ಚೆನ್ನಾಗಿ ಎಲ್ಲನೂ ಪೂಜೆ ಪುನಸ್ಕಾರ ಆಗಿತ್ತು. ಮಕ್ಕಳು ಹೋಗಿ ಎಲ್ಲ ನೀಟಾಗಿ ಮಾಡ್ಕೊಂಡು ಬಂದಾರ, ನೋಡ್ತಾ ಇರ್ಬೋದು. ಎಲ್ಲ ಉಡಿ ಸಾಮಾನೆಲ್ಲ ಒಯ್ದಿದ್ರು. ಇರ್ತದಲ್ರಿ ಲೋಬಾನ, ಕರ್ಪೂರ, ಊದಿನ ಕಡ್ಡಿ ಎಲ್ಲನೂ ನಮ್ಮ ಸಂಪ್ರದಾಯದ ಪ್ರಕಾರ ಎಲ್ಲನೂ ಮಾಡಾಕತ್ತಾರ. ಮತ್ತು ಈ ಒಂದು ಜಾತ್ರಾ ಮಹೋತ್ಸವ ವರ್ಷಕ್ಕಿಂತನೂ ಈ ವರ್ಷ ತುಂಬಾ ವಿಶೇಷವಾಗಿತ್ತು ಅಂತಲೂ ಹೇಳಿದೆ. ಎರಡು ಮೂರು ದಿನದಿಂದ ಸಿಕ್ಕಾಪಟ್ಟೆ ಅಲಂಕಾರಗೊಂಡಿತ್ತು ದೇವಸ್ಥಾನ. ಮತ್ತು ಈ ರೀತಿಯಾಗಿ ಲೈಟಿಂಗ್ಸಿಂದ ಭಾಳ ಚಂದ ಬ್ಯೂಟಿಫುಲ್ಲಾಗಿ ಮಾಡ್ಯಾರ ನೋಡ್ರಿ. ಎಲ್ಲನೂ ನೀಟಾಗಿ ಪರ್ಪರಿ ಆಗಿರ್ಬೋದು, ಮಸ್ತ್ ಕಲರ್ಫುಲ್ ಆಗಿತ್ತು. ನೈಟ್ ವ್ಯೂ ಅಂತೂ ಇನ್ನೂ ಸಖತ್ತಾಗೈತಿ. ಇದು ಬಂದ್ಬಿಟ್ಟು ಕೊರಮ್ಮ ದೇವಿ.
ಇಬ್ಬರು ಅದಾರ್ರಿ ಇಲ್ಲೇ. ಹೀಗಾಗಿ ಮತ್ತು ಈ ಸಲ ಹೇಳ್ದ ಹಾಗೆ ಏನಪ್ಪ ಡೊಳ್ಳಾಗಿರ್ಬೋದು, ಮತ್ತು ಕುಂಭ ಒಂದು ಪೂರ್ಣ ಕುಂಭ ಅಂತಾರಲ್ಲ, ಕುಂಭದ ಒಂದು ಮೆರವಣಿಗೆ ಆಗಿರ್ಬೋದು, ತುಂಬ ಅಂದ್ರೆ ತುಂಬಾ ವಿಶೇಷವಾಗಿತ್ತು ಈ ಸರಿ. ಅದೊಂದು ಶಾರ್ಟಾಗಿ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡತ್ತೀನಿ. ಇವ್ರು ಬಂದುಬಿಟ್ಟು ಕೊರಮ್ಮ ನೋಡ್ರಿ, ಕೊರಮ್ಮ ತಾಯಿ. ಸೊ ಇವ್ರದ್ದು ಕೂಡ ದರ್ಶನ ತಗೊಳ್ರಿ. ನಾ ಹೇಳ್ದಾಗೆ ಎಲ್ಲನೂ ಕೂಡ ಉದ್ಭವ ಮೂರ್ತಿಗಳ ಸ್ನೇಹಿತರೆ. ಇದು ಕರೆಮ್ಮ ಮತ್ತು ಕೊರಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವ ಸ್ನೇಹಿತರೆ. ಮತ್ತು ನಿಮಗಂತೂ ಎಲ್ಲನೂ ಶೇರ್ ಮಾಡಿಕೊಂಡೆ. ಈ ರೀ ಈ ಸಲ ಅಂತೂ ವಿಶೇಷವಾಗಿತ್ತು, ಭಂಡಾರದ ಜಾತ್ರೆ ಆಗಿತ್ತು. ಇನ್ನೇನು ಮಾಡ್ತೀವಿ ಅನ್ನಕತ್ತಾರ, ಎಷ್ಟು ವರ್ಷಕ್ಕೊಮ್ಮೆ ಭಂಡಾರದ ಜಾತ್ರೆ ಮಾಡ್ತಾರ ಗೊತ್ತಿಲ್ಲ. ಬಟ್ ನಮಗೆ ನಮ್ಮ ಏರಿಯಾದೊಳಗೆ ಇಷ್ಟು ವರ್ಷದ ನಂತರ ಇಷ್ಟು ವಿಜೃಂಭಣೆ ಆಗಿ ಭಂಡಾರದ್ದೆಲ್ಲ ಮಾಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಆ ತಾಯಿಯರಿಬ್ಬರು ಎಲ್ಲ ಒಂದು ಸಮಸ್ತ ನಾಡಿನ ಜನತೆಗೆ ಏನಪ್ಪ ಮೊದಲಿಗೆ ಒಂದು ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಎಲ್ಲರಿಗೂ ಕೂಡ, ಮತ್ತೆಲ್ಲರ ಬಾಳಲ್ಲಿ ಸುಖ ಸಮೃದ್ಧಿ ಶಾಂತಿ ನೆಮ್ಮದಿಯನ್ನು ತಗೊಂಡು ಬರಲಿ. ಈ ಒಂದು ಹೊಸ ವರ್ಷ ಎಲ್ಲರ ಬಾಳಲ್ಲಿ ಹರುಷವನ್ನು ತರಲಿ ಅಂತ ನಾನು ಬೇಡ್ಕೊಳ್ತೇನೆ ಸ್ನೇಹಿತರೆ.
ಸ್ನೇಹಿತರೆ ನೋಡಿದ್ರಲ್ಲ, ಎಲ್ಲ ಮಕ್ಕಳೆಲ್ಲ ಹೋಗಿ ಅನ್ನಪ್ರಸಾದದ ವಿಡಿಯೋ ಏನು ಮಾಡ್ಕೊಂಡು ಬಂದಿಲ್ರಿ ಅವರು, ತುಂಬಾ ರಶ್ ಇತ್ತಂತ. ಸೊ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದರು. ನಾವು ಕೂಡ, ನಾನು ಮನ್ಯಾಗನ ಊಟ ಮಾಡಿದೆ. ಆಮೇಲೆ ಏನೈತಲ್ಲ, ಮಳೆ ನೋಡ್ರಿ ಮಸ್ತಾಗೆ ಮಧ್ಯಾಹ್ನ ಬಿಸಿಲೆಲ್ಲ ಸಿಕ್ಕಾಪಟ್ಟೆ ಆಗಿತ್ತು. ಮತ್ತು ಸಾಯಂಕಾಲ ಟೈಮಿಗೆ ಸ್ವಲ್ಪ ಮಳೆ ಕೂಡ ಆಯಿತು. ಮಸ್ತ್ ಅಂದ್ರೆ ಮಸ್ತ್, ಸ್ವಲ್ಪ ಕೂಲ್ ಅನ್ನಿಸ್ತು ರೀ. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಸ್ವಲ್ಪ ಆರಾಮ ಅನ್ನಿಸ್ತು. ಆದರೂ ಏನು ಅಂಥ ಪರಿ ಏನು ಆಗಲಿಲ್ಲ, ಜೋರು ಅಂತೇವಲ್ರಿ ಅಷ್ಟು ಜೋರು ಏನು ಆಗಲಿಲ್ಲ. ಮತ್ತು ಆ ಟೈಮಿಗೆ ಸ್ವಲ್ಪ ತಂಪು ಅನ್ಸಿದ್ರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಏನಾಗ್ತೈತೆ ರೀ, ಅರ್ಜಳ ಅಂತೀವಿ ನಮ್ಮ ಕಡೆಗೆ, ಕಾದ ಹಂಚಿಗೆ ನೀರು ಹಾಕ್ದಂಗೆ. ಸೊ ಅಷ್ಟೊಂದು ಬಿಸಿಲೊಳಗೆ ಈಟೇ ಈಟ ಮಳೆ ಬಂದ್ರೆ ಅದು ಆಮೇಲೆ ಭಾಳ ತ್ರಾಸ ಆಕೈತೆ ಅಂತಾರೆ ನೋಡ್ರಿ. ಆ ರೀತಿ ಆಯ್ತು ಸ್ನೇಹಿತರೆ. ಆಮೇಲೆ ರಾತ್ರಿಗೆ ಎಲ್ಲ ತಂಗಿಯವ್ರಿಗೆಲ್ಲರಿಗೆ ಮನೆಗೆ ಊಟಕ್ಕೆ ನಾ ಹೇಳಿದ್ದೆ ನಾನು, ಇಲ್ಲೇ ಬರ್ರಿ ಸಂಜೆಗೆ ಊಟಕ್ಕೆ ಅಂತ ಹೇಳಿ. ಯಾಕಂದ್ರೆ ಮಧ್ಯಾಹ್ನ ಎಲ್ಲ ಮಕ್ಕಳ ದೇವಸ್ಥಾನದಾಗ ಪ್ರಸಾದ ಮಾಡ್ಕೊಂಬಂದಿದ್ರು. ಮತ್ತು ಮಾಮ ತಂಗಿ ಡ್ಯೂಟಿ ಇತ್ತು, ಡ್ಯೂಟಿಗೆ ಹೋಗಿದ್ರು. ಹಿಂಗಾಗಿ ಯಾರೂ ಊಟ ಮಾಡಿರಲಿಲ್ಲ, ಹೋಳಿಗೆ ಮಾಡಿದ್ರು ಕೂಡ. ಮತ್ತು ನಾನು ಹೋಳಿಗೆ ಇಷ್ಟೂ ಮಾಡಿರಲಿಲ್ಲ ರೀ, ನೈವೇದ್ಯಕ್ಕಷ್ಟನ ಮಾಡಿ ಬಜ್ಜಿ ಮತ್ತು ಹೋಳಿಗೆನ ನೈವೇದ್ಯಕ್ಕಷ್ಟ ಮಾಡ್ಕೊಂಡಿದ್ದೆ. ಮತ್ತು ರಾತ್ರಿ ಎಲ್ಲ ಮತ್ತು ಅಡುಗೆ ಮಾಡಿದೆ, ಹೋಳಿಗೆ ಮಾಡಿದೆ, ಬಜ್ಜಿ ಮಾಡಿದೆ, ಮತ್ತು ಬಿಸಿ ಒಂದಿಷ್ಟು ಚಪಾತಿ ಮಾಡಿದೆ. ಮತ್ತು ಸಾರು ಪಲ್ಯ ಅನ್ನ ಅಂತೂ, ಸಾರು ಪಲ್ಯ ಇತ್ತು, ಮತ್ತೊಂಚೂರು ಅನ್ನ ಮಾಡಿಕೊಂಡು ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಮತ್ತು ಎಲ್ಲರೂ ಹಬ್ಬದ ದಿವಸ ಬಂದು ಊಟ ಮಾಡಿದ್ದು ತುಂಬಾ ಖುಷಿ ಕೂಡ ಆಯಿತು ನಮಗೆ. ನೋಡ್ತಾ ಇರ್ಬೋದು, ಎಲ್ಲರೂ ಸೇರಿ ಮಸ್ತಾಗಿ ಊಟ ಮಾಡ್ಕೊಂಡ್ವಿ. ಮತ್ತು ಈ ಥರದ ಲಾಗ್ಸ್ ನೀವು ಕೂಡ ತುಂಬ ಇಷ್ಟಪಡ್ತೀರಿ. ಹಬ್ಬದ ದಿನ ಎಲ್ಲರೂ ಇದ್ರೆ ಇನ್ನೂ ಮಜಾ ಬರ್ತೈತೆ ಅಂತ ನಾ ಹೇಳ್ಬೋದು. ಸೊ ಹೆಂಗೆ ಅನ್ನಿಸ್ತು ಈ ಒಂದು ಯುಗಾದಿ ಹಬ್ಬದ ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಅದೇ ರೀತಿ ನಿಮ್ಮೆಲ್ಲರ ಸಪೋರ್ಟು ನನ್ನ ಜೊತೆಗೆ ಕೊನೆವರೆಗೂ ಇರಲಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಹಾಗೆ ಏನಾದರೂ ನನ್ನ ಬಿಸ್ನೆಸ್ಸಲ್ಲಿ ಏನಾದರೂ ನಿಮ್ಗೆ ಬೇಕಾಗಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ, ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತ, ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.